ಅಯೋಧ್ಯೆಯ ರಾಮ ಮಂದಿರದಲ್ಲಿ ಪ್ರಾಣ ಪ್ರತಿಷ್ಠೆಗೆ ಯಾವ ಮೂರ್ತಿ ಅನ್ನೋದು ಇನ್ನೂ ನಿರ್ಧಾರವಾಗಿಲ್ಲ ಎಂದು ಉಡುಪಿಯಲ್ಲಿ ಪೇಜಾವರ ಮಠಾಧೀಶ ಶ್ರೀ ವಿಶ್ವಪ್ರಸನ್ನ ತೀರ್ಥ ಸ್ವಾಮೀಜಿ ಹೇಳಿದ್ದಾರೆ. ಟ್ರಸ್ಟಿಗಳು ಎಲ್ಲರೂ ಹೋಗಿ ಯಾವ ಮೂರ್ತಿ ಆಗಬಹುದು ಎಂದು ವೋಟ್ ಮಾಡಿದ್ದೇವೆ. ಪೂರ್ಣ ಪರಿಶೀಲಿಸಿ ಅಂತಿಮವಾಗಿ ನಿರ್ಧಾರವಾಗುತ್ತದೆ. ಇನ್ನು ಟ್ರಸ್ಟ್ ಮೂಲಕ ಘೋಷಣೆಯಾಗಿಲ್ಲ. ಜನವರಿ 17ರಂದು ಮೆರವಣಿಗೆ ಮೂಲಕ ಬರುವಂದು ಯಾವ ವಿಗ್ರಹ ಎಂದು ಘೋಷಣೆ ಆಗುತ್ತದೆ. 3 ಮೂರ್ತಿಗಳು ಬಹಳ ಉತ್ತಮವಾಗಿದೆ. 2 ಕರಿ, 1 ಅಮೃತ ಶಿಲೆ ಮೂರ್ತಿ ನಿರ್ಮಾಣ ಆಗಿದೆ ಎಂದಿದ್ದಾರೆ. ಇನ್ನು ರಾಮ ಮಂದಿರ ಪ್ರಾಣ ಪ್ರತಿಷ್ಠೆಗೆ ಆಹ್ವಾನದ ವಿಚಾರದಲ್ಲಿ ಗೊಂದಲ ಇದೆ. ದೇಶದಲ್ಲಿ ರಾಮನ ಭಕ್ತರು, ಸಂತರು, ಮಹಂತರು, ಜನಪ್ರತಿನಿಧಿಗಳು, ದಾನಿಗಳು ಬಹಳ ಇದ್ದಾರೆ. ಎಲ್ಲರೂ ಅಲ್ಲಿ ಭಾಗಿಯಾಗುವುದು ಸಾಧ್ಯವಿಲ್ಲ. ಪ್ರಾಣ ಪ್ರತಿಷ್ಠೆಗೆ ಪ್ರಾತಿನಿಧ್ಯ ಇಟ್ಟುಕೊಂಡು ಕೆಲವರನ್ನ ಆಯ್ಕೆ ಮಾಡಲಾಗಿದೆ, ಆಹ್ವಾನವನ್ನ ಕೊಡಲಾಗಿದೆ. ಸೀಮಿತ ಸ್ಥಳ ಇರೋದ್ರಿಂದ ಎಲ್ಲರೂ ಭಾಗಿಯಾಗುವುದು ಕಷ್ಟ. ನಾಡಿದ್ದು ಮೈದಾನದಲ್ಲಿ ಕಾರ್ಯಕ್ರಮ ಮಾಡಲು ಸಾಧ್ಯವಿಲ್ಲ. ಮಂದಿರದ ಸ್ಥಳಾವಕಾಶ ಬಹಳ ಸೀಮಿತವಾಗಿದೆ. ಭಕ್ತರು ಯಾರೂ ತಪ್ಪು ತಿಳಿಯಬಾರದು. ಆಹ್ವಾನ ಇದ್ದವರು ಖಂಡಿತ ಭಾಗಿಯಾಗಬೇಕು. ಉಳಿದೆಲ್ಲರೂ ಮುಂದಿನ ದಿನದಲ್ಲಿ ಅಯೋಧ್ಯೆಗೆ ಬರಬೇಕು, ಶ್ರೀರಾಮನ ದರ್ಶನ ಪಡೆಯಬೇಕು ಎಂದು ಮನವಿಯನ್ನ ಮಾಡಿದ್ದಾರೆ.
ರಾಮ ಮಂದಿರದ ನಿರ್ಮಾಣ ನಡೀತಾ ಇದೆ. ರಾಮದೇವರ ಪ್ರಾಣಪ್ರತಿಷ್ಠೆಯ ಮುಹೂರ್ತ ಸನ್ನಿಹಿತವಾಗ್ತಾ ಇದೆ. ಈ ಹೊತ್ತಿಗೆ ಈ ಪ್ರಕರಣವನ್ನು ಕೈಗೆತ್ತಿಕೊಂಡು ಬಂಧನ ಇವೆಲ್ಲ ನಡೀತಾ ಇದ್ದೇವೆ ಅಂತಂದರೆ ಇದು ಯಾರಿಗಾದರೂ ಕಾಣುವಂತಹದ್ದು. ನಡೀತಾ ಇರುವ ಎಲ್ಲ ಪ್ರಕ್ರಿಯೆಯನ್ನು ವಿರೋಧಿಸಬೇಕು ಅನ್ನುವ, ಹಿಂದೂ ಭಕ್ತರನ್ನು ಮಟ್ಟ ಹಾಕಬೇಕು ಅಂತ ಆ ಮನಸ್ಸಿನ ಸ್ಥಿತಿಯಲ್ಲಿ, ಮನಸ್ಥಿತಿಯಲ್ಲಿ ಈ ಪ್ರಕ್ರಿಯೆಗಳು ನಡೀತಾ ಇದ್ದಾವೆ ಅಂತ ಭಾವನೆ ಬರ್ತಾವೆ. ಹಾಗಾಗಿ ಆ ತಪ್ಪಿತಸ್ಥರಿಗೆ ಖಂಡಿತವಾಗಿ ಶಿಕ್ಷೆ ಆಗಬೇಕು. ತಪ್ಪು ಮಾಡಿದ ಹೌದಾದರೆ ಶಿಕ್ಷೆ ಆಗಬೇಕು. ಯಾರು ಕೂಡ ಅದನ್ನು ಅಲ್ಲಗಳೆಯಲು ಸಾಧ್ಯ ಇಲ್ಲ. ಈ ಹೊತ್ತಿಗೆ ಅದನ್ನು ಮೇಲೆತ್ತಿದಾಗ ಯಾರಿಗಾದರೂ ಲೋಕದಲ್ಲಿ ಕಾಣುವುದು ಹಿಂದೂ ಭಕ್ತರನ್ನು ಮಟ್ಟ ಹಾಕಬೇಕು. ಹಾಗಾಗಿ ಆ ಭಾವನೆ ಒಮ್ಮೆ ಪ್ರಜೆಗಳಲ್ಲಿ ಬಂತು ಅಂತಾದರೆ ಇವೆಲ್ಲ ತುಂಬ ಕೋಲಾಹಲಕ್ಕೆ ಕಾರಣ ಆಗತ್ತೆ. ಹಾಗಾಗಿ ಹಾಗಾಗದಂತೆ ಸರ್ಕಾರ ಮುಂದಡಿ ಇಡುವುದು ಅದು ಉತ್ತಮ ಅಂತ ನಮ್ಮ ಸೂಚನೆ. 22ನೇ ತಾರೀಕಿನಂದು ನಡೆಯುವ ಈ ರಾಮದೇವರ ಪ್ರಾಣಪ್ರತಿಷ್ಠಾ ಉತ್ಸವ ಅದು ಜಗತ್ತಿನ ಉತ್ಸವ. ಹಾಗಾಗಿ ಈ ಉತ್ಸವದಲ್ಲಿ ಪಾಲ್ಗೊಳ್ಳಲಿಕ್ಕೆ ಎಲ್ಲರೂ ಕೂಡ ಪಾಲ್ಗೊಳ್ಳಲಿಕ್ಕೆ ಅನುಕೂಲವಾಗುವಂತೆ ಈ ದೇಶದಲ್ಲಿ ಹಿಂದೂಗಳು ಬಹುಸಂಖ್ಯಾತರಿದ್ದಾರೆ. ಬರದೆ ಹಿಂದೂಗಳು ಮಾತ್ರ ಅಲ್ಲ, ಇತರ ಧರ್ಮೀಯರು ಕೂಡ ಈ ಉತ್ಸವಕ್ಕೆ ದೇಣಿ ಕೊಟ್ಟವರು ಬಹಳಷ್ಟು ಮಂದಿ ಇದ್ದಾರೆ. ಹಾಗಾಗಿ ಎಲ್ಲರ ಭಾವನೆಯನ್ನು ಮನ್ನಿಸಿ ಗೌರವಿಸಿ ಆ ದಿವಸ ರಾಜ್ಯ ಸರ್ಕಾರವು ರಜಾವನ್ನು ಘೋಷಣೆ ಮಾಡಬೇಕು ಅಂತ ನಮ್ಮ ಉಡುಪಿಯ ಶಾಸಕರು ಏನು ಮನವಿಯನ್ನು ಸಲ್ಲಿಸಿದ್ದಾರೆ, ಅದನ್ನು ಹೃತ್ಪೂರ್ವಕವಾಗಿ ಬೆಂಬಲಿಸ್ತಾ ಇದ್ದೇವೆ. ಸರ್ಕಾರವನ್ನು ನಾವು ಆಗ್ರಹಿಸ್ತಾ ಇದ್ದೇವೆ, ಆ ದಿವಸ ರಜೆ ಕೊಡಿ ಅಂತ ಹೇಳಿ.
ನಿಖರ ಸುದ್ದಿ, ಸದಭಿರುಚಿಯ ಕಾರ್ಯಕ್ರಮ. ನೀವು ನೋಡ್ತಾ ಇದ್ದೀರಾ Kahale News.